ನೀವು ಕಳ್ಳಿಯಾಗಿ ಆದ್ರೆ ನ್ಯಾಯವಾಗಿ ಕೇಳ ವಸ್ತು ಸ್ಥಿತಿ ಆಧಾರವಾಗಿ ಇವರು ಜನ ನಿಷ್ಠ ಮಾಡಿ ಸತ್ಯ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಯಾಕಂತಂದ್ರೆ ಜನ ನಿಮ್ಮ ಮೇಲೆ ಬಹಳ ಭರವಸೆಯನ್ನೇ ಇಟ್ಕೊಂಡಿದ್ದಾರೆ ಕೊಡ್ತೀನಿ ನಿಜ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಬೇಕು ಚಳಿ ಗಾಳಿ ಮಳೆ ಅಂದರೆ ಕೆಲಸ ಮಾಡಬೇಕು ಒಂದು ಸಾರಿ ತೊಂದರೆ ಇರುತ್ತದೆ ಜೀವ ಅಪಾಯ ಇರುತ್ತ ಕೆಲಸ ತೊಂದರೆಗಳಿರ್ತವೆ ಅಂತ ತೊಂದರೆಗಳನ್ನು ಕೂಡ ಎದುರಿಸಿ ಕೆಲಸ ಮಾಡಬೇಕು ಅಥವಾ ಮೇಲೆ ಮಾಡಲಿ ಮಾಡುವಾಗ ಸುಳ್ಳು ಪ್ರಚಾರ ಮಾಡುವುದು ಅಥವಾ ಗಾಳಿ ಸುದ್ದಿ ಊಹಾ ರಾಜ್ ಪಾಲಿಟಿಕ್ಸ್ ನಾವು ಜರ್ನಲಿಸಮ್ ಊಹಾ ಜರ್ನಲಿಸಂ ಅಂತ ಈಗ ಇದಾಗಿರುತ್ತದೆ ಈ ಊಹೆ ಮಾರ್ಕೆಟ್ ಮಾಡುವ ನಾನು ಇಷ್ಟು ವರ್ಷ ಇದೆಯಲ್ಲ ರಾಜಕಾರಣದಲ್ಲಿ ಎಂಬತ್ ಎಪ್ಪತ್ತೆಂಟರಲ್ಲಿ ಕಲಾಕೊಂಡು ವಿವರ ಇಷ್ಟು ವರ್ಷದಿಂದ ಇದೇನಿಲ್ಲ ಎಂಬತ್ತ ಮೂರರಲ್ಲಿ ಎಂ ಎಲ್ ಎ ಎಂಬತ್ನಾಲ್ಕರಲ್ಲಿ ಮಂತ್ರಿ ಆದ ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದೇನೆ ಒಂಬತ್ತು ಚುನಾವಣೆಗಳೇ ಗೆದ್ದಿದ್ದೇನೆ ನಾಲ್ಕು ಚುನಾವಣೆಗಳು ಓದಿದ್ದೀನಿ ಒಮ್ಮೆಲೂ ಕೂಡ ಯಾವ ಚಟುವಟಿಕೆಗಳಿಗೂ ಕೂಡ ನಮ್ಮ ಬಗ್ಗೆ ನನ್ನ ಬಗ್ಗೆ ಅಥವಾ ನಮ್ಮ ಪಕ್ಷದ ಬಗ್ಗೆ ನಮ್ಮ ಸರ್ಕಾರದ ಬಗ್ಗೆ ಈಗೇ ಪರಿ ಅಂತ ಯಾವತ್ತೂ ಹೇಳಿಲ್ಲ ನಮ್ಮ ಸರ್ಕಾರದ ಮೇಲೆ ಟೀಕೆ ಮಾಡಿದ್ರು ಕೂಡ ಯಾಕೆ ಈ ಪರಿತೀರಿ ಅಂತ ಕೇಳಿಲ್ಲ ನಿಮ್ಮ ಇನ್ಫಾರ್ಮೇಶನ್ ಇದೆಯಲ್ಲ ಇದಕ್ಕೆ ಇಂಟ್ರಿಫಿಯರ್ ಆಗಲ್ಲ ಆದರೆ ದುರುಪಯೋಗ ಆಗಬಾರದು ಅದಕ್ಕೋಸ್ಕರ ನಾವು ಈ ಸುಳ್ಳು ಮಾಹಿತಿ ಇದೆಯಲ್ಲ ಸುಳ್ಳು ಸುಳ್ಳು ಸುದ್ದಿ ಇದಕ್ಕೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಮಾಡ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಅದಕ್ಕೋಸ್ಕರ ಈ ಸುಳ್ಳು ಸುದ್ದಿ ದಿನದಲ್ಲಿ ರೀತಿಯಲ್ಲಿ ಒಂದು ಕಾನೂನು ಮಾಡೋಣ ಅಂತ ಹೇಳಿ ವಿಚಾರ ಮಾಡ್ತಾ ಇದೆ ಮೂವತ್ತು ವರ್ಷಗಳಿಂದ ಡಿಮ್ಯಾಂಡ್ ಇತ್ತು ಏನಪ್ಪಾ ಅಂತಂದ್ರೆ ಹಳ್ಳಿಗಳಲ್ಲಿ ನಲ್ಲಿ ಓಡಾಡಲಿಕ್ಕೆ ಅದನ್ನು ಮಾಡಿಕೊಂಡಿದ್ದೀವಿ ಇಲ್ಲ ಮಾಡಿಕೊಂಡಿದ್ದೀವಿ ಆಮೇಲೆ ಈ ಪತ್ರಕರ್ತ ಆರೋಗ್ಯ ಸಂಜೀವಿನಿ ಲಕ್ಷ ರುಗಳವರಿಗೆ ಉಚಿತ ಚಿಕಿತ್ಸೆ ನೀಡುವ ಸೌಲಭ್ಯ ಇದೆ ಆಮೇಲೆ ನಿವೃತ್ತ ಪತ್ರಕರ್ತರಲ್ಲ ಅವರು ಮಾಸಾಸದ ಹದಿನೈದು ಸಾವಿರ ರೂಪಾಯಿಗೆ ಮಾಧ್ಯಮ ಅಕಾಡೆಮಿಗೆ ಇದೇ ಮೊದಲೇ ಬಾರಿ ಟಿವಿನಲ್ಲಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ ಈ ಕಪ್ಪಳ ನಾವು ಅನೇಕ ಆಮೇಲೆ ಪತ್ರಿಕಾ ವಿತರಣೆ ವಿತರಣೆ ಒಂದ್ಸಾರಿ ನನ್ನ ಕಾರ್ ಮೇಲೆ ಕಾಗೆ ಇಬ್ರು ನನ್ನ ಟಿವಿನಲ್ಲಿ ಚಾನೆಲ್ ನಲ್ಲಿ ಚರ್ಚೆ ಕಾರ್ ಮೇಲೆ ಕಾಗೆ ತೆಗೆದುಕೋಬಹುದು ಅದು ಒಂದಿಷ್ಟ ಏನ್ ಹೇಳುದು ಅಂತಂದ್ರೆ ನಾನು ಇನ್ನು ಜನವರಿ ತಿಂಗಳ ಬಜೆಟ್ ಮಂಡಿಸ್ಬೇಕಾಗಿ ಈ ಅನಿಷ್ಠ ಈ ಕಾಗೆ ಕಲ್ಕೊಂಡು ಇರೋದ್ರಿಂದ ಬಜೆಟ್ ಮುಂಚಿತವಾಗಿಯೇ ಬಜೆಟ್ ಮಂಡಿಸಲಿಕ್ಕೆ ಮುಂಚಿತವಾಗಿಯೇ ಮುಖ್ಯಮಂತ್ರಿ ಸ್ಥಾನ ಒಂದು ಹೋಗ್ತದೆ ಬಜೆಟ್ ಮಂಡಿಸ್ತಾರೆ ಇದೆ ಆಮೇಲೆ ಎರಡನೇ ಸಾರಿ ಮುಖ್ಯಮಂತ್ರಿ ಹಿಂಗೆಲ್ಲ ಬರೀಬಹುದ ಹೇಳಿ ನೋಡೋಣ ಹಿಂಗೆಲ್ಲ ಹೇಳಬಹುದ ಚರ್ಚೆ ಮಾಡುವುದ ಮಾಡಬೇಡಿ ನಿಮ್ಮ ನ್ಯಾಯುತವಾದಂತಹ ಬೇಡಿಕೆಗಳಿಗೆ ಯಾವಾಗ ಸರ್ಕಾರ ನಾವು ಸಹಾಯ ಮಾಡಲಿಕ್ಕೆ ಪತ್ರಾಗಿದ್ದೇವೆ ಅಂತ ಮಾತುಗಳನ್ನ ಹೇಳಿ ಈ ರೈಟ್ ಟು ಇನ್ಫಾರ್ಮೇಶನ್ ಇದೆಯಲ್ಲ ಇದಕ್ಕೆ ನಾವು ಯಾವಾಗಲೂ ಇದೆಯಾ ಆಮೇಲೆ ಎಂತ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಯಾವಾಗಲೂ ಕೂಡ ಸ್ವಾತಂತ್ರ ಮಾಡಲ್ಲೂ ಈವರೆಗೆ ಮಾಡಿಲ್ಲ ಮುಂದೇ ಕೂಡ ಮಾಡಲಿಲ್ಲ ಭಾರತ ಅತ್ಯಂತ ಸಂತೋಷದಿಂದ ಈ ಸಂಘಟನೆಯನ್ನ ಉದ್ಘಾಟನೆ ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇದು ಎಲ್ಲ ಜರ್ನಲಿಸ್ಟ್ಗಳಿಗೆ ಸಹಾಯ ಮಾಡಲಿ ಅಂತಕ್ಕಂಥ ಮಾತುಗಳನ್ನು ಆಶಯವನ್ನು ವ್ಯಕ್ತ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ